ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ನಿನ್ನೆಯ ಎಪಿಸೋಡ್ನಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಜಗಳ ನಡೆದಿದ್ದು ಅಂದರೆ ಅದು ವಿನಯ್ ಮತ್ತೆ ಹಾಗೆ drone prathap ಅವರು. ಈಗಾಗಲೇ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೂಡ ಸಿಕ್ಕಿದೆ. ಸದ್ಯಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಹೊರಟಿರೋದೇನಪ್ಪ ಅಂತಂದರೆ, ಬಿಗ್ ಬಾಸ್ ಟ್ರೋಫಿಯನ್ನು ಗೆಲ್ಲೋದು drone prathap ಅವರು ಅಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಆದರೆ ಈ ಒಂದು ಬೆಳವಣಿಗೆಯನ್ನು ನೋಡ್ತಾ ಇದ್ರೆ ಆ ಒಂದು ಟ್ರೋಫಿನಲ್ಲಿ ಅಥವಾ ಒಂದು kiccha sudeep ಅವರ ಕೈಯಲ್ಲಿ ಲೆಫ್ಟ್ ಅಥವಾ ರೈಟಲ್ಲಿ drone prathap ಅವರು ಇರೋದು ಕನ್ಫರ್ಮ್ ಅಂತ ಅನ್ನಿಸ್ತಾ ಇದೆ ಒಂದು ವಿಚಾರ. ಇನ್ನೊಂದು, ವಿನಯ್ ಮತ್ತೆ drone prathap ಅವರ ನಡುವೆ ನಡೆದಂತಹ ಜಗಳದಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಬಂದ್ರೆ ಒಂದು ಕಡೆ ಸಂಗೀತ ಮತ್ತೊಂದು ಕಡೆ drone prathap ಬರೋದು ಕನ್ಫರ್ಮ್ ಅಂತ ಅನ್ನಿಸ್ತಾ ಇದೆ. ಈ ಒಂದು ಎಪಿಸೋಡ್ ಅನ್ನ ನೋಡಿ. ಯಾವಾಗ drone prathap ಅವರಿಗೆ ಟ್ರಿಗರ್ ಮಾಡಿ ಅವರನ್ನ ಕುಗ್ಗಿಸುವಂತಹ ಕೆಲಸವನ್ನ ಮಾಡ್ತಾರೋ ಆವಾಗ ಹೊರಗಡೆ ಇರುವಂತಹ ಜನರು ಅಯ್ಯೋ ಪಾಪ ಅಥವಾ drone prathap ಅವ್ರಿಗೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತೇಳಿ ಅವರಿಗೆ ಸಪೋರ್ಟ್ ಅನ್ನ ಮಾಡೋದು ಶುರುವಾಗುತ್ತೆ. ಆದ್ರೆ ವಿನಯ್ ಅವರಿಗೆ ಅದು ಚೂರು ಅರ್ಥ ಆಗ್ತಾ ಇಲ್ಲ. ಮತ್ತೆ ನಿನ್ನೆ ನಡೆದಂತಹ ಎಪಿಸೋಡ್ ನಲ್ಲಿ drone prathap ಮತ್ತೆ vinay gowda ಅವರ ನಡುವೆ ಸಿಕ್ಕಾಪಟ್ಟೆ ಜೋರಾಗಿರುವಂತಹ ಜಗಳ ಆಗುತ್ತೆ. ಅಸಲಿಗೆ ತಪ್ಪು ಇದರಲ್ಲಿ ಒಂದು ಕಡೆ ವಿನಯ್ ಅವ್ರದ್ದಾದ್ರೆ ಮತ್ತೊಂದು ಕಡೆ drone prathap ಅವ್ರದ್ದು ಆಗುತ್ತೆ. ಯಾಕಪ್ಪ ಅಂತಂದ್ರೆ ವಿನಯ್ ಅವರು ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ಸದೃಢ ದೇಹ ಇದೆ, ನಾನು ಒಂದು 10 ಜನಕ್ಕೆ ಒಂದೇ ಸಲ ಹೊಡೆದು ಬಿಡ್ತೀನಿ, ಯಾರು ನನ್ನ ಹತ್ರ ಏನು ಕಿತ್ಕೊಳ್ಳೋಕ್ಕಾಗೋದಿಲ್ಲ ಅಥವಾ ಬಿಗ್ ಬಾಸು ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ತುಂಬ ರೂಡಾಗಿ ಬಿಹೇವ್ ಮಾಡ್ತಾರೆ. ಎಷ್ಟೇ ದೈತ್ಯವಾಗಿದ್ರು, ಎಷ್ಟೇ ಶಕ್ತಿಶಾಲಿಯಾಗಿದ್ರು ಯಾರ ಮುಂದೆ ಅದನ್ನು ತೋರಿಸ್ಬೇಕೋ ಅವ್ರ ಮುಂದೆ ತೋರಿಸ್ಬೇಕು. ಈ ರೀತಿಯಾಗಿರುವಂತಹ ಚಿಕ್ಕ ಹುಡುಗನ ಮೇಲೆ ದರ್ಪವನ್ನು ತೋರಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗನ್ನಿಸ್ತಾ ಇದೆ. drone prathap ಅವರು ಹಾಲು ಕುಡಿಯೋ ಮಗುನ ಅಂತ ನೀವು ಕೇಳ್ಬೋದು, ಆದರೆ 26 ವರ್ಷದ ವಯಸ್ಸಿನ ಯುವಕ. ಆದರೆ ಕಂಪೇರ್ ಟು drone prathap ಅವರು ವಿನಯ್ಗೆ ಕಂಪೇರ್ ಮಾಡಿದ್ರೆ ತುಂಬ ಚಿಕ್ಕವ್ರ ಥರ ಕಾಣಿಸ್ತಾರೆ. ಸೊ ವಿನಯ್ ಅವರು ಆ ಒಂದು ಚಿಕ್ಕ ಹುಡುಗನ ಜೊತೆಗೆ ಹೇಗಿರಬೇಕು ಹಾಗೆ ಮಾತ್ರ ಇರಬೇಕಾಗಿತ್ತು. ತೀರಾ ಅತಿರೇಕಕ್ಕೆ ಹೋಗಿ ಒಂದು ಕೈ ಮೇಲೆ ನೀನಾ ನಾನಾ ನೋಡೇ ಬಿಡೋಣ ಅಂತ ಹೇಳ್ತಿದ್ದಾರೆ. ಅದು ಟಾಸ್ಕಿನ ವಿಚಾರ ಆಗಿರಬೇಕು ಅಥವಾ ಟ್ರೋಫಿ ಗೆಲ್ಲುವಂಥ ವಿಚಾರದಲ್ಲಿ ಈ ರೀತಿಯಾಗಿರುವಂತಹ ಕಾಂಪಿಟೇಷನ್ ಇರಬೇಕು. ಅದು ಹೆಲ್ದಿ ಕಾಂಪಿಟೇಷನ್ ಆಗಬೇಕು. ಹೊಡೆದಾಡುವ ಮಟ್ಟಿಗೆ ನೀನೇನು ಕಿತ್ಕೊಳ್ತೀಯ ಅನ್ನೋ ಹೇಳೋದ್ರ ಮಟ್ಟಿಗೆ ಸೊ ತೀರಾ ಕೆಳಮಟ್ಟಿಗೆ ಒಂದು ಬಿಹೇವನ್ನು ಮಾಡ್ತಾ ಇದ್ದಾರೆ. ಇದು ಸರಿ ಅಂತ ಕಾಣಿಸ್ತಾ ಇಲ್ಲ. drone prathap ಅವರಿಗೆ ಡೆಫಿನೆಟ್ಲಿ ಸಿಕ್ಕಾಪಟ್ಟೆ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಈ ಒಂದು ಎಪಿಸೋಡ್ನ ನೋಡಿದ್ಮೇಲೆ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಮತ್ತೆ ಜಾಸ್ತಿ ಆಗ್ತಾರೆ. vinay gowda ಅವರಿಗೆ ಈಗಾಗಲೇ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಹೇಗೆ ಫ್ಯಾನ್ಸ್ಗಳು ಅವರಿಗೆ ಬೈತಾ ಇದ್ರು, ಅದೇ ರೀತಿಯಾಗಿ ಮತ್ತೆ ಬೈಯುವಂತಹ ಕೆಲಸವನ್ನ ಮಾಡ್ತಾರೆ. ಪ್ರವೋಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ kiccha sudeep ಅವರು ಹೇಳಿದ್ರು, ನೀವೊಬ್ರು ಕೆಟ್ಟದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಕೆಟ್ಟದನ್ನ ಮಾಡಿ ತೋರಿಸ್ಬೇಕು ಅಂತ ಅವಶ್ಯಕತೆ ಇಲ್ಲ, ನಿಮ್ಮ ಪಡೆ ನೀವು ಸೈಲೆಂಟ್ ಆಗಿದ್ರೆ ಅಲ್ಲಿ ನೀವು ತುಂಬಾ ದೊಡ್ಡವರಾಗ್ತೀರಾ ಅಂತ ಹೇಳ್ತಾ ಇದ್ದಾರೆ. drone prathap ಅವರು ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಆದ್ರೆ ವಿನಯ್ ಅವ್ರಿಗೆ ಎಲ್ಲದೂ ಗೊತ್ತಿದೆ, 35 ಕಂಪ್ನಿ ಒಡೆಯ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆ ಸಾಮಾನ್ಯ ಜ್ಞಾನ ಕೂಡ ಇದೆ. ಈಗಾಗಲೇ 45-50 ವರ್ಷ ಹತ್ತತ್ರ ಆಗಿರ್ಬೋದು ಏಜ್ ಅವರಿಗೆ. ಜೊತೆಗೆ ಹಲವಾರು ಸೀರಿಯಲ್ಗಳನ್ನ ಮಾಡಿದ್ದಾರೆ, ಪ್ರಪಂಚವನ್ನು ಸುತ್ತಿದ್ದಾರೆ. ಈಗಿರುವಾಗ ಇನ್ನೂ ತುಂಬ ಜ್ಞಾನ ಚೆನ್ನಾಗಿರುತ್ತೆ. ಸೊ ಈ ಒಂದು ಚಿಕ್ಕ ಹುಡುಗನ ಜೊತೆಗೆ ವಾದವನ್ನು ಮಾಡೋದು, ಅದು ಒಂದು ತಲೆಬುಡ ಇಲ್ಲದೆ ಇರುವಂತಹ ವಾದಗಳನ್ನು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಸದ್ಯ ವಿನಯ್ ಅವರು ಇಷ್ಟೆಲ್ಲ ಜೋರಾಗಿ ಜಗಳ ಮಾಡಿದ್ರೆ, ತುಂಬ ಏಕವಚನದಲ್ಲಿ ಮಾತನಾಡೋದು ಕೂಡ kiccha sudeep ಅವರು ಕಿಚ್ಚನ ಪಂಚಾಯಿತಿಲಿ vinay gowda ಅವರಿಗೆ ಒಂದೇ ಒಂದು ಪ್ರಶ್ನೆನ ಕೇಳೋದಿಲ್ಲ. ಹಾಗೇನು drone prathap ಅವ್ರನ್ನ ಮೇಲೇನೆ ಬ್ಲೇಮ್ ಮಾಡ್ತಾರೆ. ಅದು ನನಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. kiccha sudeep ಅವ್ರ ಮೇಲೆ ನಾನು ಅಸಮಾಧಾನವನ್ನ ವ್ಯಕ್ತಪಡಿಸ್ತೀನಿ ಈ ಒಂದು ವಿಚಾರದಲ್ಲಿ, ಅಂದರೆ ವಿನಯ್ ಅವರ ವಿಚಾರದಲ್ಲಿ. ಅದು ಬಿಟ್ಟೆ ಯಾವುದೇ ರೀತಿಯಾಗಿರುವಂತಹ ವೈಯಕ್ತಿಕ ದ್ವೇಷ kiccha sudeep ಅವ್ರ ಮೇಲಾಗಲಿ, ವಿನಯ್ ಅವರ ಮೇಲಾಗಲಿ, drone prathap ಅವ್ರ ಮೇಲೆ ಇಲ್ಲ. ಆದರೆ ನನಗೆ ನೋಡಿದ್ದು ನಾನೇನಪ್ಪ ಅಂತಂದರೆ, ವಿನಯ್ ಅವರ ವಿಚಾರದಲ್ಲಿ kiccha sudeep ಅವರು ಸಿಕ್ಕಾಪಟ್ಟೆ ಸಾಫ್ಟ್ ಆಗ್ತಿದ್ದಾರೆ ಅಂತ. ನಾನು ಕೂಡ ಕಿಚ್ಚನ ಅಭಿಮಾನಿಯಾಗಿ ನನಗೂ ಕೂಡ ಈ ಒಂದು ವಿಚಾರ ಕೇಳಿದ್ರೆ ಅಥವಾ ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ವೀಕ್ಷಕರೇ, ನಿನ್ನೆ drone prathap ಮತ್ತೆ ವಿನಯ್ ಅವರ ನಡುವೆ ನಡೆದಂತಹ ಜಗಳದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. drone prathap ಅವರು ರೆಸ್ಪೆಕ್ಟನ್ನು ಕೊಡಿ ಅಂತ ಕೇಳ್ತಾ ಇದ್ರು ಮರ್ಯಾದೆಯನ್ನು ಕೊಡದಲೇ ಇರುವಂತಹ ವ್ಯಕ್ತಿ ವಿನಯ್ ಅವರಾಗ್ತಿದ್ದಾರೆ. ಅಂದರೆ ಎಷ್ಟೇ ದೊಡ್ಡವರಾಗಿದ್ರು ಕೂಡ ಚಿಕ್ಕವರಾಗ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಿದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.